ಭಾರತೀಯ ಜನತಾ ಪಾರ್ಟಿಯವರ ಸರ್ಕಾರ ಕೇಂದ್ರದ ಮೇಲೆ ಬಂದ ಕೇಂದ್ರದಲ್ಲಿ ಬಂದ ನಂತರ ಅವ್ರಿಗೊಂದು ರೀತಿಯ ಫ್ಯಾಷನ್ ಆಗೋಗಿದೆ. Karnataka ರಾಜ್ಯದಿಂದ ಯಾವ ಟ್ಯಾಬ್ಲೋಸ್ ಹೋಗುತ್ತೆ ಅದನ್ನು ನಿರಾಕರಣೆ ಮಾಡ್ತಕ್ಕಂಥದ್ದು. ಹೋದ ಬಾರಿ ಬಸವಣ್ಣನವರು ಮತ್ತು ಕನಕದಾಸರು ಮತ್ತು ಗುರು ನಾರಾಯಣರವರ ಟ್ಯಾಬ್ಲೋವನ್ನು ಸಹ ನಿರಾಕರಣೆ ಮಾಡಿರ್ತಕ್ಕಂಥ ನೋಡಿದ್ದೀವಿ. ಇದೇನು ಹೊಸದಲ್ಲ, ಇದು ಭಾಳ ತಪ್ಪಿದು. Karnataka ರಾಜ್ಯದ ಸಂಸ್ಕೃತಿ ಮತ್ತು ಬಿಂಬಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ದೂರ ಇಡೋದು ತಪ್ಪು. ಭಾರತೀಯ ಜನತಾ ಪಾರ್ಟಿ ಅದರಲ್ಲೂ ಸಹ ರಾಜಕೀಯ ಮಾಡ್ತಾ ಇದೆ.
ಸರ್, BJP ರಾಜ್ಯ ನಾಯಕರು ಇದನ್ನು ಒಪ್ಕೊಳ್ತಾ ಇದ್ದಾರೆ ಸರ್. ಏನು ಅದನ್ನು ಪ್ರಯತ್ನ ಮಾಡಲಿ ಸಿ ಎಮ್ಮು, ಕಳೆದ ಬಾರಿ ಕೂಡ ಈಗ ಹಿಂಗೆ ಆಗಿತ್ತು, ಪ್ರಯತ್ನ ಮಾಡಿ
ಅಲ್ಲ, ಭಾರತೀಯ ಜನತಾ ಪಾರ್ಟಿ ಅವ್ರನ್ನ ಇಪ್ಪತ್ತೈದು ಜನ ಪಾರ್ಲಿಮೆಂಟ್ ಸದಸ್ಯರನ್ನ ಗೆಲ್ಸಿ ಕಳಿಸಿರೋದು ಯಾಕೆ? ಸಿ ಎಂ ಹೋಗಿ ಪ್ರಯತ್ನ ಮಾಡ್ಲಿಕ್ಕ? ಕೇಂದ್ರದ ಸರ್ಕಾರದ ವಿಚಾರ ಬಂದಾಗ ಇರ್ತಕ್ಕಂಥ ಲೋಕಸಭಾ ರಾಜ್ಯಸಭಾ ಸದಸ್ಯರು ಪ್ರಯತ್ನ ಮಾಡಬೇಕು.
ಸರ್, ಬ್ರ್ಯಾಂಡ್ ಬೆಂಗಳೂರು ಅಂತಕ್ಕಂಥದ್ದು ಇವರು ಮೆನ್ಷನ್ ಮಾಡಿದ್ರು ಅಂತ ಅದಕ್ಕೇನಾದರೂ ತಿರಸ್ಕಾರ ಮಾಡಿದ್ರೆ ನಾವೇ ಪ್ರಚಾರ ಕೊಟ್ಟಂಗೆ ಆಗುತ್ತೆ ಅಂತ.
ಬ್ರ್ಯಾಂಡ್ ಬೆಂಗಳೂರು ಅಂತ ಕೊಟ್ಟರೆ ಸರ್ಕಾರಿ ಕಾರ್ಯಕ್ರಮ, ಜನಗಳಿಗೆ ಸೇರಿರ್ತಕ್ಕಂಥ ಕಾರ್ಯಕ್ರಮ, ಅದಕ್ಕೆ ಪ್ರಚಾರ ಇವ್ರಿಗೆ ಕೊಡೋದೇನು? ಇವ್ರ ಪ್ರಚಾರ ತೋರ್ತಾ ಇಲ್ವ? ಎಲ್ಲದರಲ್ಲೂ ಪ ಕೋವಿಡಲ್ಲಿ ಡೆತ್ ಸರ್ಟಿಫಿಕೇಟಲ್ಲೂ ಇವ್ರ ಫೋಟೋ ಇತ್ತು.